Audio Jungle. Audio Jungle.
ಎಲ್ಲಿದ್ರು ಕಾಣ್ತಾರೆ, ನಾವು ಬಹಳ ಕಷ್ಟ. ಬರ್ರಿ, ಇವರೇ ಗೌಡ್ರು. ಬರ್ರಿ.
ಅದ.
ಬರ್ರಿ ಇರಣ್ಣ. ಇವತ್ತು ರಾಜ್ಯದಲ್ಲಿ ಏನು ಪೆಟ್ರೋಲ್ ದರ ಮತ್ತು ಡೀಸೆಲ್ ದರ ಹೆಚ್ಚು ಮಾಡೋದರಿಂದ ಜನಸಾಮಾನ್ಯರ ಮೇಲೆ ಭಾಳ ದೊಡ್ಡ ಭಾರವನ್ನು ಹೇರಿದಂತಾಗಿದೆ. ಈಗಾಗಲೇ ದಿನನಿತ್ಯದ ಬಳಕೆಯ ವಸ್ತುಗಳು ಅಂದರೆ ಸಾಮಾನ್ಯ ಜನ ಬಳಸ್ತಕ್ಕಂಥ ಎಲ್ಲ ವಸ್ತುಗಳು ಬೆಲೆ ಹೆಚ್ಚಾಗಿವೆ. ಇವರು ಬಂದ ಮೇಲೆ ಮೊದಲು 70 ರೂಪಾಯಿ ಕೆಜಿ ಇರ್ತಕ್ಕಂಥ ಬೇಳೆ ಇವತ್ತು 120 ಆಗಿದೆ. ಇದರಂತೆ ಎಲ್ಲ ದವಸ ಧಾನ್ಯಗಳ ಬೆಲೆ ಗಗನಕ್ಕೇರಿದೆ. ಅದಾದ ಮೇಲೆ ಇದನ್ನು ಮತ್ತೆ ಹೇರಿದ ಮೇಲೆ ಈಗೇನು 200 ರೂಪಾಯಿ ಬೇಳೆ ಆಗಿದೆ. ಈಗೇನಾಗ್ತಿದೆ ಗೊತ್ತಿಲ್ಲ, ಭಾಳ ಕಷ್ಟ ಆಗುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ಏನಾಗಿದೆ ಅಂತಂದರೆ, ಒಂದಂತಲ್ಲಿ ಇವರು ಎಲ್ಲವೂ ಈಗ 2000 ರೂಪಾಯಿ ಕೊಡ್ತು ಅಂದ್ರೆ ಅದು ಇಲ್ಲ. ಈಗೇನು ಮಹಿಳೆಯರಿಗೆ ಅದು ನಿಂತು ಹೋಗಿದೆ, ಅಂಗವಿಕಲರ ವೇತನ ನಿಂತೋಗಿದೆ, ವೃದ್ಧಾಪ್ಯ ವೇತನ ನಿಂತೋಗಿದೆ, ವಿಧವಾ ವೇತನ ನಿಂತೋಗಿದೆ. ಈಗ ದಿನನಿತ್ಯ ಜನಸಾಮಾನ್ಯರು ಬಳಸ್ತಕ್ಕಂಥ ಸರ್ಕಾರ ಹೇಳಿದ್ದೇ ಒಂದು, ಮಾಡದೇ ಒಂದು. ಜನಸಾಮಾನ್ಯರ ದಿನಬಳಕೆ ವಸ್ತುಗಳು ಹೆಚ್ಚಾಗಿರೋದ್ರಿಂದ ಇದು ಭಾಳ ದೊಡ್ಡ ಭಾರ ಆಗಿದೆ, ಭಾಳ ದೊಡ್ಡ ಜನರಿಗೆ ತೊಂದರೆ ಆಗಿದೆ. ಇದರಿಂದಾಗಿ ದಿನ ಜನ ಗೋಳಾಡುವಂತಹ ಆಗಿದೆ. ಆ ಕಾರಣಕ್ಕಾಗಿ ಇದನ್ನು ನಾವು ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತೀವಿ ಏನಂತಂದರೆ, ಇದು ನಿಲ್ಲಲೇಬೇಕು, ಇದನ್ನು ವಿತ್ಡ್ರಾ ಮಾಡಲೇಬೇಕು. ಮೊದಲೆಲ್ಲ ಇವರು ಕಾಂಗ್ರೆಸ್ BJPಯವ್ರಿಗೆ ಬೈತಿದ್ರು, ಏನಂತ ಗ್ಯಾಸ್ ಹಿಡ್ಕೊಂಡು ಹೋಗಿ ಕುಂದಿರ್ತಿದ್ರು, ಎಲ್ಲ ಸಾಮಗ್ರಿಗಳನ್ನ ಹಿಡ್ಕೊಂಡು ಹೋಗಿ ಕುಂದಿರ್ತಿದ್ರು. ಬೆಳೆ ಭಾಳ ದೊಡ್ಡ ರೇಟ್ ಆಗ್ಯದ, ದಿನನಿತ್ಯದ ವಸ್ತುಗಳ ರೇಟ್ ಹೆಚ್ಚಾಗ್ಯದ ಅಂತ ಮಾತನಾಡ್ತಿದ್ರು. ಈಗ ಇವ್ರು ಮಾಡಿದ್ದೇನಂತ ಕೇಳಿದರೆ ಅವ್ರಿಗಿಂತ ದುಪ್ಪಟ್ಟು ಇವ್ರು ಮಾಡಿದ್ರು. ಇವರೇನು ಒಳ್ಳೇದು ಮಾಡಲ್ಲ. In the name of the guarantee, guarantee ಹೆಸರಿನಲ್ಲಿ ಬಹಳ ದೊಡ್ಡ ಅನ್ಯಾಯ ಮಾಡ್ತಾರೆ. ತೆರಿಗೆ ಎಷ್ಟು ಹೇಳ್ಯಾರ ಸರ್? ಈಗ ನಿಮ್ಗೆ ಗೊತ್ತಿಲ್ಲ, ಒಂದು ಹೊಲ ಖರೀದಿ ಮಾಡೋದಕ್ಕೆ ಸ್ಟಾಂಪ್ ರೇಟ್ ಇವತ್ತು 200 ರೂಪಾಯಿ 300 ರೂಪಾಯಿಗೆ ಹೋಗಿದೆ. ಬರೀ 60-70 ರೂಪಾಯಿಗೆ ಸಿಗೋದು.
ಇಷ್ಟು ಎಲ್ಲವೂ ಇದೇ ರೀತಿಯಲ್ಲಿ ಬೆಲೆ ಹೆಚ್ಚು ಮಾಡೋದ್ರಿಂದ ಜನರಿಗೆ ತುಂಬ ಇದರಿಂದ ಅನ್ಯಾಯ ಆಗಿದೆ. ಇದು ಸರಿ ಮಾಡಬೇಕಾಗ್ತದೆ. ಸರ್ಕಾರ ಜನರ ಸಹಾಯಕ್ಕೆ ಬರಬೇಕಾಗ್ತದೆ. ಸರ್ಕಾರ ಇರೋದು ಜನರ ಅನುಕೂಲತೆಗೋಸ್ಕರ, ಸರ್ಕಾರದ ಅನುಕೂಲತೆಗೋಸ್ಕರ ಅಲ್ಲ. ಇವರು ಬಂದ ಮೇಲೆ ಅನೇಕ ರೀತಿಯ ಸಮಸ್ಯೆಗಳು ಉದ್ಭವ ಆಗಿವೆ. ದಿನನಿತ್ಯ ಒಂದು ಒಳ್ಳೆಯಲ್ಲಿ ಒಂದು ಕೆಲಸ ಇಲ್ಲ, NREG ಕೆಲಸ ಕೂಡ ಇಲ್ಲ, ಏನೇನು ಕೆಲಸ ಇಲ್ಲ. ಬಸ್ಸುಗಳದ್ದು ಒಂದೇ ಹೇಳ್ತಾರೆ, ಅವು ಬಸ್ಸುಗಳು ಕೂಡ ಹಳೆವಾವ, ಅವು ಎಲ್ಲಿ ಬೇಕಲ್ಲಿ ಕೆಟ್ಟ ಕೆಟ್ಟ ನಿಂದಿರ್ತಾವ. ಅದ್ರ ಪರಿಣಾಮ ಏನಾಗಿದೆ ಅಂದ್ರೆ ಮಕ್ಕಳು ಕೂಡ ಶಾಲೆ ಕಾಲೇಜಿಗೆ ಹೋಗೋದು ತುಂಬ ದುಸ್ತರ ಆಗಿದೆ. ಒಂದಲ್ಲ ಇವ್ರು ಹೇಳಿರ್ತಕ್ಕಂಥದ್ದು ವಸತಿ ನಿಲಯಗಳಿಗೆ ಏನಂತ ಹೇಳಿದ್ರೆ ಅಂದರೆ ವಸತಿ ನಿಲಯಗಳು ಶಿಕ್ಷೆ ಏನು ಅಡಿಗೆ ಸಹಾಯಕರನ್ನ, ಅಡಿಗೆಯವ್ರನ್ನ ಇವ್ರನ್ನ ನಾವು ನೇಮಕ ಮಾಡ್ಕೊಂತೀವಿ ಅಂತ ಹೇಳಿದರು. ಇವತ್ತು ಅವನ್ನೆಲ್ಲ ಟೆಂಡರ್ ಕೊಡೋ ಮೂಲಕ ಅವ್ರ ಅಧಿಕಾರಿಗಳು ಟೆಂಡರ್ ಮುಖಾಂತರ ಅವ್ರಿಗೆ ಏನು ಸರಿಯಾದ ಊಟ ಸಿಗಂಗಿಲ್ಲ. ಆ ಟೆಂಡರ್ದಾರರು ಒಂದಿಟ್ಟು ಏನು ಯಾರಿಗೆ ಏನೇನು ಮುಟ್ಟಿಸ್ಬೇಕು ಅದನ್ನು ಮುಟ್ಟಿಸ್ತಾರೆ. ಆ ಮಕ್ಕಳ ಜೀವನ ಹಾಳಾಗಿ ಹೊಂಟವೆ. ಮತ್ತು ಶಿಕ್ಷಕರಂತ ಇಲ್ಲವೇ ಇಲ್ಲ. ಈಗ ಇನ್ನೊಂದು ಏನಂತಂದ್ರೆ ಅಂಗನವಾಡಿ ಶಿಕ್ಷಕರನ್ನ ಈಗ ಅವರು ರದ್ದು ಮಾಡ್ತು ಅಂತ ಹೇಳ್ತಾರೆ. ಇದು ಸರಿಯಾದಂಥ ಕ್ರಮ ಅಲ್ಲ. ನೀವು ಪ್ರೈಮರಿ ಎಜುಕೇಷನ್ ಮಾಡ್ತು ಅಂತೇಳಿ ಅಂಗನವಾಡಿ ಮುಚ್ಚೋ ಕೆಲಸ ಮಾಡ್ತಿದ್ದೀರಿ, ಅದಕ್ಕೂ ಕೂಡ ರೊಕ್ಕ ಕೊಟ್ಟಿಲ್ಲ. 2.5 ತಿಂಗಳ 3 ತಿಂಗಳಾಗ್ಯದ ಸ್ಟಾರ್ಟ್ ಮಾಡಿ, ಒಂದು ವರ್ಷ ಆಗ್ಯದ ಸ್ಟಾರ್ಟ್ ಮಾಡಿ, ಅವ್ರಿಗೂ ದುಡ್ಡು ಕೊಟ್ಟಿಲ್ಲ. ಇವ್ರು ಹಿಂಗೆ ಸುಳ್ಳು ಹೇಳ್ತಾನೆ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವರೇನು ಕೆಲಸ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಅನೇಕ ಏನು ಇವರೇ ಸೃಷ್ಟಿ ಮಾಡಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೊಂಡು ಜನಸಾಮಾನ್ಯರಿಗೆ ಅನ್ಯಾಯ ಮಾಡ್ತದೆ. ಈ ಸರ್ಕಾರದಿಂದ ಏನು ಒಳ್ಳೇದಾಗಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಜನಸಾಮಾನ್ಯರಿಗೆ ಭಾಳ ದೊಡ್ಡ ತೊಂದರೆ ಆಗಿದೆ, ಭಾಳ ಕಷ್ಟ ಆಗಿದೆ. ಇದರಿಂದ ಬಸ್ಸು ಮತ್ತು ಎಲ್ಲವನ್ನೂ ಮತ್ತು ಬಸ್ಸಿನ ದರನೂ ಕೂಡ ಹೆಚ್ಚು ಮಾಡಕ್ಕೆ ಒಂದಲ್ಲ, ಬರೀ ಬಸ್ಸಿನ ದರ ಅಲ್ಲ, ಎಲ್ಲ ದರಗಳು ಹೆಚ್ಚಾಗ್ತವೆ. ಇದು ತುಂಬ ಅನ್ಯಾಯ ಆಗ್ತಿದೆ. ಇದು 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 ಸರಿಯಲ್ಲ. ಇದನ್ನು ವಿತ್ಡ್ರಾ ಮಾಡಬೇಕು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮನವಿಯನ್ನು ಪ್ರತಿ ಜಿಲ್ಲೆಯಲ್ಲಿ ಕೊಡ್ತೇವೆ.